ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತೆಂಗಿನಕಾಯಿ ಚಾಲೆಂಜ್ ಮಾಡೋಣ ಅಂತ ಇದ್ದೀವಿ. ಅಂದರೆ ಯಾರು ಫಾಸ್ಟಾಗಿ ಸುಲಿತಾರೆ ಅಂತ ನಮ್ಮ ಡೇಸಿ ಚಾಲೆಂಜು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಈ ಚಾನಲ್ ಅಂತೂ ವಿಡಿಯೋ ತುಂಬ ಕಮ್ಮಿ ಆಗಿದೆ. ಸೊ ತುಂಬ ದಿನ ಆದಮೇಲೆ ಈ ಚಾನಲಲ್ಲಿ ವಿಡಿಯೋ ಹಾಕ್ತಾ ಇದ್ದೀನಿ.
ಓಹೋ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅಂದರೆ ಚಾಲೆಂಜಸ್ ವಿಡಿಯೋಗಳೇ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡು ನೋಡೋಣ ಯಾವ್ಯಾವ ಥರ ಆಗುತ್ತೆ ಅನ್ನೋದೆಲ್ಲ ಟ್ರೈ ಮಾಡೋಣ. ಇವತ್ತು ತೆಂಗಿನಕಾಯಿ ಮಿಷಿನಲ್ಲಿ ಸುಲಿತೀವಿ, ಯಾರು ಫಸ್ಟು ಬೇಗ ಸುಲಿತಾರೆ ಅನ್ನೋದೇ ಇವತ್ತಿನ ಈ ಚಾಲೆಂಜು. ಗೆದ್ದವರಿಗೆ ಲಾಸ್ಟಿಗೆ ಪ್ರೈಸ್ ಕೂಡ ಇದೆ. ಆ ಪ್ರೈಸ್ ಏನು ಅನ್ನೋದು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಗೆದ್ದವರಿಗೆ ಕೊಟ್ಟು ತಿಳಿಸ್ತೀವಿ. ಬನ್ನಿ, ಫಸ್ಟು ನಾನೇ ಸ್ಟಾರ್ಟ್ ಮಾಡ್ತೀನಿ. ಟಾರ್ಗೆಟ್ ನಂದು ಸೆಕೆಂಡ್ ಇಯರು.
ಹಾಂ,
ಹಾಂ, ಸೆಕೆಂಡ್ ನಮ್ಮ ಮನೋಜ್ ಅವರು. ತರ್ಡು, ಹಾಂ ತರ್ಡು, ಅದು ತರ್ಡ್ ಅದು
ನಾವು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಜಯಂತ್ ಅವರು ತರ್ಡಲ್ಲಿ. ಬನ್ನಿ,
ಮೂರನೇ ಸ್ಥಾನ.
ಮೂರನೇ ಸ್ಥಾನ ಜಯಂತ್ ಅವ್ರಿಗೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಾ?
ಸ್ಟಾರ್ಟ್.
ಸ್ಟಾರ್ಟ್.
ಜುಟ್ಟೆಲ್ಲ ತೆಗಿಬೇಕು ಆಮೇಲೆ.
ಆಯ್ತು ಆಯ್ತು, ತೆಗಿಯೋಣ ತೆಗಿಯೋಣ.
ಹಾಂ,
ಸ್ನೇಹಿತರೆ ನೋಡಿ, ಡನ್. ಇವಾಗ ಸುಲಿದೀನಿ ನೋಡಿ, ತೋರಿಸಿ ಎಷ್ಟು ಸೆಕೆಂಡಿಗೆ ಸುಲ್ದೀನಿ, ಎಷ್ಟು ಸೆಕೆಂಡಿಗೆ ಸುಲ್ದೀನಿ ಅಂತ. ಎಷ್ಟು ನೋಡಿ, ಒಂದು ನಿಮಿಷದ ಒಳಗಡೆ ಸುಲ್ದೀನಿ.
ಫೈವ್ ಫೈವ್ ಒನ್ ಫೈವ್.
ಆ ಸ್ಕ್ರೀನ್ ಶಾಟ್ ತಗೊಬ್ರು ಹಂಗೆ.
ಯಾಕೆ ಏನೇ ಮಾಡ್ಬ್ರು ನೆನಪಿರುತ್ತೆ.
ಹಾಂ, ಈಗ ಬನ್ನಿ ಸೆಕೆಂಡ್ ಯಾರು ಸ್ವಾಮಿಯವರು ಹೋಗಿ ಕೊಡಿಲಿ, ನಾನು ಸ್ಟಾರ್ಟ್ ಮಾಡ್ತೀನಿ. ಹಾಂ, ಸ್ಟಾರ್ಟ್.
ಇವ್ರು ಹಾಕ ಏಟಿಗೆ ಮೂರೇ ರೌಂಡಿಗೆ ಬಿಟ್ಕೊಂಡಂಗೈತೆ.
ಇವ್ರು ಹಾಕ ವೆಯ್ಟಿಗೆ ಅದೇ ಮುರ್ಕೊಂಡು ಹೋಗ್ತತೆ ಅಂತ ಅನ್ಸುತ್ತೆ ನೋಡ್ರಿ ಕಲೆ.
ನಂದು ಇಷ್ಟ ಆದ ಬಿಡು.
ಇನ್ನೊಂದು ಸ್ವಲ್ಪ ದೂರ ಬಿದೋಗ್ಬಾರ್ದಾಗಿತ್ತ ಅದು. ಹಾಂ,
ಇನ್ನು ಟೆನ್ ಸೆಕೆಂಡ್ಸ್.
ಏ ಇಲ್ಲ, ಟೈಮ್ ಐತೆ, ಇನ್ನ ನಿಧಾನಕ್ಕೆ ಸುಲಿಯ.
ಮುಗೀತು,
ಇಲ್ಲ ಟೈಮ್ ಐತೆ.
ಹೋಯ್ತು.
ಅಷ್ಟೇ, ಇನ್ನೆಷ್ಟೊತ್ತು? ಓಕೆ,
ಸೊ ಸ್ನೇಹಿತರೆ ನೋಡಿ, ನಮ್ಮ ಸ್ವಾಮಿ ಅವ್ರದ್ದು ಐವತ್ತೆಂಟು ಸೆಕೆಂಡ್ ತಗೊಂಡಿದ್ದೀರ. ನನಗಿಂತ ಮೂರು ಸೆಕೆಂಡ್ ಲೇಟ್ ಮಾಡಿದಾರೆ ಅವರು. ನೋಡೋಣ ನಮ್ಮ ಜಯಂತ ಅವರು ಸುಲೀಲಿ.
ಬರೀ ಸ್ಟಾಪ್ ಏನೋ ಸ್ಲೋ ಮಾಡಿಬಿಟ್ಟ ನಂಗೆ ಯಾಕೋ.
ಬನ್ನಿ ನೋಡೋಣ ಇವಾಗ.
ಹಂಗೆ
ನಮ್ದು ಹಂಗೆಲ್ಲ ಆಗಲ್ಲ.
ಕೊಡು ಜಯಂತ ಅಂತ ರೆಡಿ ಆತವ್ರೆ.
ತಡಿಯ ತಡಿಯ.
ತಡಿಯ ತಡಿಯ ಜಯಂತ, ಸ್ಟಾರ್ಟ್. ನೋಡಿ ಸ್ಟಾರ್ಟ್ ಆಗಿದೆ. ವಾಹ್, ಜಯಂತ್ ಅವ್ರು ಎಷ್ಟು ಸೂಪರಾಗಿ ಸುಲಿತಾ ಇದ್ದಾರೆ ನೋಡಿ.
ಅಷ್ಟು ರೌಡಿ ಇಲ್ಲ.
ಕಮಾನ್ ಕಮಾನ್ ಜಯಂತ.
ಏ ಆಗುತ್ತೆ ಆಗುತ್ತೆ, ಸುಳ್ಳು, ನೀನೇ ಫಸ್ಟ್ ಆತ್ಯ.
ಜಯಂತ್ ಅವರು ಎಡಗೈ ಬಲಗೈಯಲ್ಲೆಲ್ಲ ಯೂಸ್ ಮಾಡಿ ಸುಲಿತಾ ಇದ್ದಾರೆ ನೋಡಿ. ಹಾಂ, ಹೆಂಗ್ ಕೇಳ್ತಾರೆ ನೋಡ್ರಿ, ಅದು ಎಲ್ಲ ಬಟ್ಟೆ ಮೇಲೆ ಧೂಳೆ ಬರುಸ್ತವ್ರೆ ಇಲ್ಲಿ ದೂರ ಇದ್ರು. ಹಾಂ, ಕಮಾನ್
ಟೈಮ್ ಆಯ್ತಣ್ಣ.
ಕಮಾನ್ ಜಯಂತ, ಇನ್ನೂ ಟೈಮ್ ಆಗಿಲ್ಲ.
ಪಾಸ್ವರ್ಡ್ ಹೇಳ ಜಲ್ದಿ.
ಪರ ಪರಮಾತ್ಮ.
ಪಾಸ್ವರ್ಡ್ ಹೇಳು. ಪರಮಾತ್ಮ ಅಂತೆ ಮಾಡು. ನೀನು ಅಲ್ಲಿ ಮುಗಿಸ್ ಬಂದು ಕೈ ಇಕ್ಬೇಕಲ್ಲಿ ಆಫ್ ಮಾಡೋಕ್ಕೆ ಟೈಮರ್ನ. ಫಿಂಗರ್ ಪ್ರಿಂಟ್ ನೋಡಿ ಲಾಕ್ ಆಗ್ಬಿಟ್ಟೈತೆ ಮೊಬೈಲು.
ಪರಮಾತ್ಮ ಅಂದ ಆತಿಲ್ಲ ಕಣೋ.
P A R A T H M A.
ಹ್ಞೂ R A T H ಅವಲ್ವ ಅವನು.
ಆಯ್ತಪ್ಪ.
ಇನ್ಕರೆಕ್ಟ್ ಅಂತ ಬರ್ತೈತೆ. ಇನ್ನು ತೆಗ್ದಾ ಇದು ತೆಗಿ, ಪ್ಯಾಟ್ರನ್ ತೆಗಿ, ಗೊತ್ತಾತತೆ. ಇನ್ನೂ ಇಲ್ಲೆಲ್ಲ ಇಲ್ಲ ಹಂಗೆ ಉಳ್ಸಿದೆ ಇಲ್ಲೆಲ್ಲ, ಅದೆಲ್ಲ ನೀಟಾಗಿ ತೆಗಿಬೇಕು ತಾನೇ.
ಓಹ್,
ಆಫ್ ಮಾಡು ಬ್ರೋ ಸಾಕು. ನೋಡಿ ಇದರಲ್ಲಿ ಲೇಟಾಗಿ ಸುಲ್ದಿರೋಂಥ ನಮ್ಮ ಜಯಂತ್ ಅವ್ರದ್ದು ನೋಡಿ ಟೈಮ್ ನೋಡಿ
ಅಷ್ಟು ನಮಗೆ ರೂಢಿ ಇಲ್ಲ,
ನೋಡಿ ಇನ್ನೂ ಅಲ್ಲಿ ಕೀಳ್ತಾನೆ ಅವನಿ. ಏನಂತ ಅನಿಸ್ತು ಜಯಂತ್ ಅವರೇ ಸುಳ್ಳಿ ನೀವು?
ನಮ್ಗಣ ಅಷ್ಟು ರೂಢಿ ಇಲ್ಲ.
ಹಾಂ,
ಯಾವ್ದೋ ಒಂದು ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಅದು ನಮ್ಮ ನೀವಿರ್ಬೇಕಾದ್ರೆ ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ.
ನಮ್ಮ ಮನೋಜ್ ಅವ್ರು ಸೆಕೆಂಡ್ ಬಂದಿದ್ದಾರೆ, ನಮ್ಮ ಜಯಂತ್ ಅವರು ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ. ಕನ್ನಡದಲ್ಲಿ ಹೇಳೋಣ. ಸೊ ನಾವೇ ವಿನ್ನರ್ ಆಗಿದ್ದೆವು. ಪ್ರೈಸ್ ತಗೋಬಾ ಬ್ರೋ, ಪ್ರೈಸ್ ತೋರಿಸ್ಕೊಡೋಣ ಏನು ಪ್ರೈಸ್ ಇಟ್ಟಿದ್ವಿ ಅಂತ. ನೀವಿಬ್ರು ಸೇರ್ಕೊಂಡು ಪ್ರೈಸ್ ಕೊಡ್ಬೇಕು ನನಗೆ. ಹಾಂ, ಕಾಯೇನು ಬೇಡ ಸ್ನೇಹಿತರೆ, ಸ್ಟಾರ್ಟಿಂಗೇ ಮಾತಾಡ್ಕೊಂಡಿದ್ವಿ ಪ್ರೈಸ್ ಏನು ಅಂತ. ನೋಡಿ banana. so
Actually hundred rupees price ಇದ್ದಿದ್ದು, ಅದು ಹೋಗಿ ಬನಾನಕ್ಕೆ ಹೋಯ್ತು.
ನಮ್ಮ ಕಡೆಯಿಂದ ಈ ನಮ್ಮ ಕಡೆಯಿಂದ ಈ ಫೋನ್ ಕೊಡ್ತಾ ಇದ್ದೀವಿ.
ಹಂಡ್ರೆಡ್ ರುಪೀಸ್ ಆಗಿರೋ ನನಗೆ ಫೋನು.
ನಮ್ಮ ಕಡೆಯಿಂದ ಕಾಯಿ ಕೊಡ್ತಾ.
ಫೋನ್ ಹೆಂಗ ಫೋನ್ ಬಂದು ಬಿಡಿ ಜಯಂತ, ನಿಮ್ಮದೇ ಫೋನ್ ಇದು. ಈ ಥರ ಚಾಲೆಂಜ್ಗಳು ಏನಾದ್ರು ನಿಮಗೆ ಬೇಕು ಅಂತ ಅಂದರೆ ಸೊ ಕಮೆಂಟ್ ಮಾಡಿ ತಿಳಿಸಿ. ಅವಾಗ ಇದೇ ಥರ ಇನ್ನೂ ಹೆಚ್ಚೆಚ್ಚು ಚಾಲೆಂಜ್ಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ಬೈ ಗೈಸ್, ಬೈ ಮಾಡ್ರು.
ಬಾಯ್ ಬಾಯ್.